ಮೈಲಾರ ಲಿಂಗೇಶ್ವರ ಕಾಣಿಕನ.
ಅದು ಖಂಡಿತವಾಗ್ಲೂ ಅವ್ರು ಯಾರ ಅಣತಿ ಅಂತ ನುಡಿತಾರೆ ಅಂತಕ್ಕಂಥದ್ದು ಇತ್ತು ಭಗವಂತನಿಗೆ ಗೊತ್ತದು. ಆದರೆ ಕಾರಣಿಕ ಹೇಳ್ತಕ್ಕಂಥ ಗೊರವಯ್ಯನವರು ಪದ್ಧತಿಗಳನ್ನು ವಿರೋಧಿಸಿ ಕಾರಣಿಕವನ್ನು ಹೇಳ್ತಕ್ಕಂಥದ್ದು ಮಾಡಿದ್ದಾರೆ. ಈ ವರ್ಷನೂ ಕೂಡ ಅವರು ಕಾರಣಿಕ ಹೇಳ್ತಕ್ಕಂಥದ್ದು ವೈಯಕ್ತಿಕವಾಗಿಯೇ ಹೇಳಿದ್ದಾರೆ ಹೊರತು ಗುರುಪೀಠದ ಸಂದೇಶ, ಆಶೀರ್ವಾದ, ಭಂಡಾರ ಯಾವುದನ್ನು ಪಡೆಯೋದಕ್ಕೆ ಅವರು ವಿರೋಧ ಮಾಡ್ತಾ ಇದ್ದಾರೆ. ನಮ್ಮ ವರಿಷ್ಠಾಧಿಕಾರಿಗಳೇ ನನ್ನ ವೈಯಕ್ತಿಕ ನಾನು ಕೇಳ್ಕೊಂತ ಇದ್ದೀನಿ, ನೀವು ಭಂಡಾರ ಹಚ್ಚಿರಿ ಅಂತಕ್ಕಂಥ ಮಾತನ್ನ ನಮ್ಮ ವಿಜಯನಗರ SP ಸಾಹೇಬರು ಸಹ ನನಗೆ ರಿಕ್ವೆಸ್ಟ್ ಮಾಡ್ಕೊಂತ ಇದ್ದಾರೆ. ಆ ಪರಿಸ್ಥಿತಿ ಈ ಕ್ಷೇತ್ರದಲ್ಲಿ ಬರಬೇಕಾಗಿತ್ತಾ? ಎಷ್ಟು ತಲೆ ತಲಾಂತರದಿಂದ ಈ ಕಾರಣಿಕ ನಡೆದಿದೆ, ಎಷ್ಟು ಗುರುಗಳು ಗೊರವಯ್ಯನಿಗೆ ಆಶೀರ್ವಾದ ಮಾಡಿದ್ದಾರೆ, ಅದೇ ದೈವತ್ವದಲ್ಲಿ ಕಾರಣಿಕವನ್ನು ನುಡಿದಿದೆ, ಅದು ಸತ್ಯ ಆಗುತ್ತೆ. ಈ ವರ್ಷ ಹೇಳಿರ್ತಕ್ಕಂಥದ್ದು ನನಗೆ ತಿಳಿದ ಮಟ್ಟಿಗೆ ಯಾವುದೋ ಕಾರ್ಯಕ್ರಮದಲ್ಲಿ ವಿಧಿವಿಧಾನಗಳನ್ನು ಅನುಸರಿಸ್ತಕ್ಕಂಥ ಗೊರವಯ್ಯನವರು ಹೇಳಿರ್ತಕ್ಕಂಥ ಕಾರಣಕ್ಕೆ ವೈಯಕ್ತಿಕ ಅಂತ ನನ್ನ ಭಾವನೆ.
ಹಂಗಾರೆ ಇದು ನಿಜಾಂಶ ಆಗೋದಿಲ್ವಾ?
ಇದು ನಿಜಾಂಶ ಆಗೋದೇ ಇಲ್ಲ ಇದು.
ಸೊ ಓಕೆ, ನೀವು ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತೀರಾ?
ಯಾವುದು ನಡೆಯಲ್ಲ.
ದೂರ್ ಕೊಡ್ತೀರಾ?
ನಾವು ದೂರು ಕೊಡ್ತೇವೆ. ಈಗಾಗಲೇ ಗ್ರಾಮಸ್ಥರು ಕೂಡ ದೂರು ಕೊಡ್ತಾ ಇದ್ದಾರೆ, ಭಕ್ತರು ದೂರು ಕೊಡ್ತಾ ಇದ್ದಾರೆ. ಮಾನ್ಯ ಜಿಲ್ಲಾಧಿಕಾರಿಗಳು ಆದಷ್ಟು ಬೇಗನೆ ಇದ್ರ ಬಗ್ಗೆ ಸೂಕ್ತ ವ್ಯಕ್ತಿಯನ್ನ ಅದಕ್ಕೆ ಆರಿಸಿ ಕಾರಣಿಕ ನುಡಿಸಿದ್ರೆ 7 ಕೋಟಿ ಭಕ್ತರಿಗೆ ಸಂತೋಷ ಆಗ್ತಕ್ಕಂಥ ಒಂದು ವಿಚಾರ ಇದೆ ಅಂತಕ್ಕಂಥ ನಮ್ಮ
ಲಕ್ಷಾಂತರ ಭಕ್ತರೆಲ್ಲ ಎದುರು ನೋಡ್ತಾ ಇದ್ದಾರೆ. ವೆಂಕಪ್ಪ ಒಡೆಯವರು ವಿಶ್ಲೇಷಣೆ ಮಾಡ್ತಾರೆ, ಏನಾಗುತ್ತೋ ಏನು ರೈತಾಪಿ ವರ್ಗದಲ್ಲಿ.